ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಮಾವಿನ ಗೊಜ್ಜು ರೆಸಿಪಿ ತೋರಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿರ್ತದೆ. ಈಗ ಇನ್ನೇನು ಮಾವಿನ ಸೀಸನ್ ಆಗೋಗ್ತಾ ಇದೆ, ಈಗ ಮಾ ಈಗಲೇ ಮಾಡ್ಕೊಳ್ಳಿ, ತುಂಬ ಬೊಂಬಾಟಾಗಿರುತ್ತದೆ. ಈಗ ಅದಕ್ಕೇನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ಮಾವಿನ ಹಣ್ಣು. ಇದನ್ನು ಶುಗರ್ ಬೇಬಿ ಅಂತಾರೆ, ಕನ್ನಡದಲ್ಲಿ ಸಕ್ಕರೆ ಗುತ್ತಿ ಅಂತಾರೆ. ಈ ಇದು ಹಣ್ಣು ಅಲ್ಲ ಕಾಯಿ ಅಲ್ಲ ಅಂಥದ್ದು ಮೀಡಿಯಮ್ ಸೈಜ್ ತೊಗೋಬೇಕು. ನೋಡಿ, ಇದು ಇಷ್ಟೇ ಸೈಜ್ ಬರೋದು, ಮೀಡಿಯಮ್ ಆಗಿರೋದು, ಅಂದರೆ ಹಣ್ಣು ಇಲ್ಲ, ಇದು ಕಾಯಿ ಅಲ್ಲ. ಮಾವಿನ ಸಕ್ಕರೆ ಗುತ್ತಿ ತೊಗೊಂಡಿದ್ದೆ. ಕರ್ಬೇವಿನ ಸೊಪ್ಪು, ಸಾಸಿವೆ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಕುಕ್ಕಿಂಗ್ ಆಯಿಲ್, ಉದ್ದಿನಬೇಳೆ, ಜೀರಿಗೆ, ತೊಗರಿಬೇಳೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಹಾಗೂ ಧನಿಯಾ, ಬ್ಯಾಡಗಿ ಮೆಣಸಿನ್ಕಾಯಿ. ಖಾರ ಬೇಕು ಅಂದವರು ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಈಗ ಮಾವಿನ ಹಣ್ಣನ್ನ ಚಿಪ್ಪೆ ಬಿಡಿಸ್ಕೊಳ್ಳೋಣ. ನೋಡಿ, ಕೈಯಲ್ಲೇ ಬಂದುಬಿಡುತ್ತೆ. ನೋಡಿ, ಈಗ ಬಿಡಿಸ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಮಿಕ್ಕಿದ್ದೆಲ್ಲ ಹಾಗೆ ಎಲ್ಲ ಬಿಡಿಸಿಕೊಳ್ಳೋಣ, ಚಿಪ್ಪೆ ಬೇರೆ ಅದು ಬೇರೆ ಮಾಡಿ. ಈಗ ಮಾವಿನ ಚಿಪ್ಪೆ ಎಲ್ಲ ಸುಲ್ಕೊಂಡಿದ್ದಿಲ್ಲ, ಕೈಯಲ್ಲಿ ನೋಡಿ ಈ ರೀತಿ ತುಂಬ ಬೇಡ ಕಿವುಚ್ಕೊಳ್ಳೋದು, ಸುಮ್ಮನೆ ಲೈಟಾಗಿ ಹಿಂಗೆ ರಸ ಬರೋಂಗೆ ಎಲ್ಲನೂ ಮಾಡ್ಕೊಳ್ಳೋಣ. ನೋಡಿ, ಕಿವುಚ್ಕೊಂಡಿರೋದೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ನೋಡಿ, ರಸ ಎಲ್ಲ ಬಂದಿದೆ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊಳ್ಳೋಣ. ನಾವು ಬಿಡಿಸ್ಕೊಂಡಿರೋ ಚಿಪ್ಪೆನೆಲ್ಲ ಈ ಬೌಲ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಕಿವುಚ್ಕೊಳ್ಳೋಣ. ಇದರಲ್ಲಿ ಇರೋ ರಸ ಎಲ್ಲ ಬರಲಿ. ತುಂಬ ಕಿವುಚೋದು ಬೇಡ, ಲೈಟಾಗಿ ಹಿಂಗೆ ಕಿವುಚ್ಕೊಳ್ಳೋಣ. ಹಿಂಗೆ ಹಾಕು ರಸನೆಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಈಗ ಇದನ್ನು ಒಲೆ ಮೇಲೆ ಇಕ್ಕೋಣ. ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಬಾಯಲ್ಲಾಗಲಿ, ಅಷ್ಟರಲ್ಲಿ ಹುರ್ಕೊಳ್ಳೋಣ ಕಾಳೆಲ್ಲ. ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ. ಎರಡು table spoon cooking oil ಹಾಕ್ಕೊಳ್ಳೋಣ. ಈಗ ತೊಗರಿಬೇಳೆ ಹಾಕ್ಕೊಳ್ಳೋಣ. ಎಣ್ಣೆಲೆ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಎಲ್ಲ ಒಟ್ಟಿಗೆ ಹಾಕ್ಕೋಬೋದು. ತೊಗರಿಬೇಳೆ, ಉದ್ದಿನಬೇಳೆ, ಧನಿಯಾ ಬೀಜ, ಮೆಂತ್ಯ ಕಾಳು. ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಬೇಗ ಫ್ರೈ ಆಗುತ್ತೆ. ಸ್ವಲ್ಪ ಫ್ರೈ ಆಗಿದೆ, ಈಗ ಜೀರಿಗೆ ಸೇರಿಸ್ಕೊಳ್ಳೋಣ.
ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಹುರ್ಕೊಳ್ಳೋಣ ಎಲ್ಲನೂ. ಈಗ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಆಫ್ ಆಫ್ ಮಾಡ್ಕೊಂಡ್ಮೇಲೆ ಕೊಬ್ಬರಿ ಹಾಕ್ಕೊಳ್ಳೋಣ. ಇದೇ ಬಿಸಿ ಸಾಕು. ಚೆನ್ನಾಗಿ ಇದರಲ್ಲೇ ಒಂದ್ಸಲ ಕೈ ಆಡಿಸ್ಕೊಂಡ್ರೆ ಸಾಕು. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಎಲ್ಲನೂ. ಇದನ್ನು ಮೊದಲಿಗೆ ತರ್ತರಿ ರುಬ್ ಪೌಡ್ರು ಮಾಡ್ಕೊಂಡು ಆಮೇಲೆ ನೀರು ಹಾಕೊಂಡು ನುಣ್ಣಗೆ ರುಬ್ಕೊಂಡ್ಬರ್ತೀವಿ. ನೋಡಿ, ನುಣ್ಣಗೆ ರುಬ್ಕೊಂಡಿದೆ. ಈಗ ಮಳ್ತಾ ಇದೆ. ಇದಕ್ಕೆ ಅರಿಶಿನ ಸೇರಿಸ್ಕೊಳ್ಳೋಣ. ಈಗ ರುಬ್ಕೊಂಡಿಂಥ ಮಸಾಲ ಕೂಡ ಈ ಸೇರಿಸ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ಗೂ ಕೂಡ ನೀರು ಸೇರಿಸ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳೋಣ. ಸೊ ಬೇಳೆಕಾಳೆಲ್ಲ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ. ಚೆನ್ನಾಗಿ ಈಗ ಮಿಕ್ಸ್ ಮಾಡೋಣ. ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಸಲ ಚೋಟ ಆರಿಸ್ಕೊಳ್ಳೋಣ, ಚೆನ್ನಾಗಿ ಬಾಯ್ಲಾಗಲಿ. ಅಷ್ಟರಲ್ಲಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ ಬಾಯ್ಲಾಗೋ ಹೊತ್ತಲ್ಲಿ. ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ. ಎರಡು ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊಳ್ಳೋಣ. ಹಿಂಗೆ ಕೂಡ ಇವಾಗ ಹಾಕ್ಕೊಳ್ಳೋಣ. ಈಗ ಒಗ್ಗರಣೆ ಕೊಟ್ಕೊಳ್ಳೋಣ ಇದಕ್ಕೆ. ಈಗ ಕಡೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಹಾಕ್ಕೊಳ್ಳೋಣ, ಒಂದು ಬಾಯಿ ಬರಲಿ. ನೋಡಿ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಎಲ್ಲ ಫ್ರೆಶ್ ಆಗಿ ಮಸಾಲೆ ರುಬ್ಬ ಹಾಕಿದೆ. ಈಗ ಇನ್ನೇನು ಮಾವಿನಕಾಯಿ ಸೀಸನ್ ಆಗ್ತಾ ಇದೆ. ನೀವು ಕೂಡ ಈ ಸಕ್ಕರೆ ಗುತ್ತಿ ಮಾವಿನಕಾಯಿ ತಂದು ಮನೇಲಿ ಈ ರೆಸಿಪಿ ಮಾಡಿ ನೋಡಿ, ಚೆನ್ನಾಗಿರುತ್ತದೆ. ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ ಬೊಂಬಾಟಾಗಿರುತ್ತೆ. ನೋಡಿ, ರೆಡಿಯಾಗಿದೆ, ಮಳ್ತಾ ಇದೆ. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೀವು ಈ ಶುಗರ್ ಬೇಬಿ ಮಾವಿನ ಹಣ್ಣಿನಿಂದ ಗೊಜ್ಜು ಮಾಡಿ ತುಂಬಾ ಚೆನ್ನಾಗಿರ್ತದೆ. ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸಲ ಮಾಡಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಅನ್ ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೆ ಸೂಪರಾಗಿ ಬೊಂಬಾಟಾಗಿರುತ್ತದೆ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ನೋಡಿ, ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ.
ತುಂಬ ಚೆನ್ನಾಗಿದೆ. ಬೇಕಾದರೂ ಸ್ವಲ್ಪ ಹುಳಿ ಬೇಕಾದರೆ ಹುಣಸೆಹಣ್ಣು ಮತ್ತು ಸ್ವಲ್ಪ ಸಿಹಿ ಬೇಕಾದರೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ವಾಟೆ ಕೂಡ ನೋಡಿ ಚುಪ್ಕೊಂಡು ತಿನ್ಬೋದು. ಸೊ ಬಿಸಿ ಬಿಸಿ ಇದೆ, ಮಧ್ಯದಲ್ಲಿ ಚುಪ್ತಾ ಚುಪ್ತಾ ಊಟ ಮಾಡ್ಬೋದು. ನೀವೇನಾದ್ರು ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ನೀವು ಕೂಡ ಈ ರೆಸಿಪಿನ ಮನೇಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೂಪರಾಗಿದೆ. Thank you for watching.